ಹಾಂ, ಓ ಇವನೇ ಆ ರೋಲು ಮಾಡಿದ್ದ, ಓ ಇವನು ಆ ರೋಲು ಮಾಡಿದ್ನ, ಓ ಇವನು ಈ ಮೂರು ರೋಲು ಮಾಡಿದ್ನ. ಈ ಸಡನ್ ಆಗಿ ಏನು ಹೇಳೋದಪ್ಪ? ಮೊದಲ ಕ್ರಶ. ಅಯ್ಯಯ್ಯೋ, ಒಂದೊಂದ್ಸಲ ಈ ಥರ ರ್ಯಾಪಿಡ್ ಫೈರಲ್ಲಿ ಸುಳ್ಳು ಹೇಳ್ಬಿಡ್ತೀನಿ. ಅನ್ನೆಸರಿಲಿ I B ಮಾಡ್ಕೊಂಡ್ಬರ್ತಾರಲ್ಲ, ಇಂಥವ್ರು ನನಗೆ ಕಂಡ್ರೆ ಆಗಲ್ಲ.
ಇದು ಎಕ್ಸ್ಟ್ರಾ.
ಇಂಗ್ಲೆಂಡಿಂದ ನಾನು ಐರ್ಲೆಂಡ್ಗೆ ಒಂದು ಇದು ಕ್ರೂಸಲ್ಲಿ ಹೋಗಿದ್ದಾಗ ಸಮುದ್ರ ನೋಡಿದ್ದು ಅನುಭವ, ಸಮುದ್ರದ ಮಧ್ಯದಲ್ಲಿ ನಿಂತು ಸಮುದ್ರ ನೋಡಿದ್ದ ಅನುಭವ. ಸ್ಟೇಜ್ ಮೇಲೆ ಡೈಲಾಗ್ ಮರೆತ್ಬಿಟ್ಟು ಏನು ಡೈಲಾಗ್ ಅಂತ ಗೊತ್ತಿಲ್ಲದಾಗ ಬ್ರಹ್ಮಾಂಡ ಕಾಣಿಸತ್ತಲ್ಲ, ಅದು ಎಲ್ಲ ನೆನಪಿರುತ್ತೆ, ಯಾವುದೂ ಮರೆಯಲ್ಲ ನಾನು, ಎಲ್ಲ ನೆನಪಿರುತ್ತೆ. ಆ್ಯಕ್ಟಿಂಗ್ನ ಕರಿಯರಾಗಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದು, ಯಾಕೆ ಏನೋ ಗೊತ್ತಿಲ್ಲ, ಬಟ್ ತೊಗೊಂಡಿದ್ದು ಆ ನಿರ್ಧಾರ. ನಾನು ಕ್ರಿಕೆಟ್ ಆಡ್ತಾಯಿದ್ದೆ, ಅದನ್ನು ಬಿಟ್ಟಿದ್ದು ಕೆಟ್ಟ ನಿರ್ಧಾರ. ಒಂದೊಂದ್ಸಲ ಈ ಥರ ರ್ಯಾಪಿಡ್ ಫೈರಲ್ಲಿ ಸುಳ್ಳು ಹೇಳ್ಬಿಡ್ತೀನಿ. ಆ್ಯಕ್ಚುಲಿ ನಾನೇನು ಮುಚ್ಚಿಡಕ್ಕೆ ಹೋಗ್ತಾ ಇರ್ತೀನೋ ಅದೇ ಪ್ರಶ್ನೆ ಯಾರು ಕೇಳ್ಬಿಟ್ಟಾಗ ಸುಳ್ಳು ಹೇಳ್ಬಿಡ್ತೀನಿ, ಸುಳ್ಳು ಹೇಳಿ ಸಿಗಾಕೊಂತೀನಿ. ಸೊ ನಿದ್ದೆ. ಹಾಂ, ಓ ಇವನೇ ಆ ರೋಲು ಮಾಡಿದ್ದ, ಓ ಇವನು ಆ ರೋಲು ಮಾಡಿದ್ನ, ಓ ಇವನು ಈ ಮೂರು ರೋಲು ಮಾಡಿದ್ನ, ಹಿಂಗೆ ನೆನ್ಪಿಟ್ಕೊಂಡ್ರೆ ಭಾಳ ಖುಷಿ. ಗೊತ್ತಿಲ್ಲಪ್ಪ, ಭಾಳ ದೊಡ್ಡ ಪದ, ನಂಗೆ ಗೊತ್ತಿಲ್ಲ ಅಷ್ಟೊಂದು. ಎರಡು ಅರ್ಥ ಬರುತ್ತೆ, ಒಳ್ಳೆ ಅರ್ಥ ಕೆಟ್ಟ ಅರ್ಥ ಎರಡೂ ಬರುತ್ತೆ. ಒಂದು ಭಾಳ ಆಧ್ಯಾತ್ಮಿಕ ಅರ್ಥನೂ ಬರುತ್ತೆ, ಇನ್ನೊಂದು ಅಸಭ್ಯ ಅರ್ಥನೂ ಬರುತ್ತೆ. ಎಲ್ಲ ಇರೋದು ಆ ಶೂನ್ಯದೊಳಗೆ, ಶೂನ್ಯದಿಂದನೇ ಹುಟ್ಟುತ್ತೆ, ಶೂನ್ಯಕ್ಕೆ ಹೋಗಿ ಸೇರ್ತೀವಿ. ನಂಬಿಕೆ. ಮೊದಲ ಕ್ರಶ. ಓ ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಒಬ್ಬರು ರೇಖಾ ಮಸ್ತಿ ಅಂತಿದ್ ಅಂತಿದ್ರು, ಅದು ಕ್ರಶ್ ಅಂತ ನಂಗೆ ಆಮೇಲೆ ಗೊತ್ತಾಗಿದ್ದು. ಅವರು ಅವ್ರು ನೋಡ್ತಾರೆ, ಸುಮ್ಮನೆ ಸುಮ್ಮನೆ ನೋಡ್ತಾ ಇರಬೇಕು ಅಂತ ಅನ್ಸೋದು ಅಷ್ಟೇ. ಸೊ I think ಇವಾಗಿನ ಕ್ರಶ್ ಸ್ಮೃತಿ ಮಂಧಾನ. ಒಬ್ರು ಎಲ್ಲಿಗಾದ್ರೂ ಹೋದಾರೆ ಯುರೋಪ್ ಫುಲ್ ಟೂರ್ ಮಾಡ್ಬಿಡ್ತೀನಿ ಒಬ್ಬೊಬ್ಬನೇ ಸಿಕ್ಕರೆ, ಬಟ್ ಕಾಸು ಬೇಕು. ಸೊ ತುಂಬ ಜನ ಇದ್ದಾರೆ ಆ್ಯಕ್ಚುಲಿ, <laughs> ಭಾಳ ದೊಡ್ಡ ಲಿಸ್ಟ್ ಇದೆ. ಸೊ ಇಲ್ಲ, ಎಷ್ಟೊಂದ್ಸಲಿ ನಂಗೆ ನಾನೇ ಕ್ಷಮೆ ಕೇಳ್ಕೊಬೇಕು because of some decisions that have taken.
ಕ್ರಿಕೆಟ್, ನಾನು ಕ್ರಿಕೆಟರ್ ಆಗಬೇಕು ಅಂತ ಇದ್ದೆ. ಬಟ್ ಇವಾಗ ರಂಗಭೂಮಿ ಪ್ರೀಮಿಯರ್ ಲೀಗಲ್ಲಿ ರಿವರ್ಸ್ ಸ್ವೀಪಲ್ಲಿ ಸಿಕ್ಸ್ ಹೊಡೆದಿದ್ದೆ ನಾನು. ಸೊ ಸಿಕ್ಕಿದೆ ನಂಗೆ ಅದು ಕೂಡ. But I wanted to be a cricketer, ಆಗಲಿಲ್ಲ. ಅಪ್ಪ ಅಮ್ಮ ಮತ್ತು ಸ್ನೇಹಿತರ ಪ್ರೀತಿ. ಬೇರೆ ಬೇರೆ ಜಗತ್ತಿಗೆ ಒಂದು ಬಾಗಿಲು, ನಮ್ಮ ಒಳಗಿನ ಜಗತ್ತಿಗೆ ಮತ್ತು ಹೊರಗಿನ ಜಗತ್ತಿಗೆ ಒಂದು ಬಾಗಿಲು. ನಿಜ ಹೇಳ್ಬೋದು, ಸ್ವಲ್ಪ ಕಷ್ಟ ಆಗತ್ತೆ, ಬಟ್ ನಿಜ ಹೇಳ್ಬೋದು ಅಂತ. ಅಂದರೆ ಒಂದ್ಸಲ ಐದು ರೂಪಾಯಿ ಕಳ್ಕೊಂಡು ಮೆಟ್ಲು ಕೆಳಗಡೆ ಬಚ್ಚಿಟ್ಕೊಂಡ್ಬಿಟ್ಟಿದ್ದೆ ಮುಕ್ಕಾಲು ಗಂಟೆ, ನಾನೆಲ್ಲ ಓಡೋಗ್ಬಿಟ್ಟೀನಿ ಅಂತ ಎಲ್ಲ ಹುಡ್ಕಾಡ್ತಿದ್ರು. ಅಂದರು ಹಂಗೆ ಬಚ್ಚಿಟ್ಕೊಂಡಿದ್ದೆ. ಬಟ್ ಆಮೇಲೆ ನಿಜ ಹೇಳ್ದಾಗ ಅವ್ರೇನೂ ಮಾಡಲ್ಲ ಅಂತ ಗೊತ್ತಾಯಿತು. ಸೊ ನಮ್ಮ ಮೇಲೆ ನಂಬಿಕೆ ಇಟ್ಟವ್ರನ್ನ ನಾವು ಆ ನಂಬಿಕೆ ಉಳಿಸ್ಕೊಳಕ್ಕಾಗ್ದಿದ್ದಾಗ ಭಾಳ ಭಾಳ ದೊಡ್ಡ ಭಾರ ಅದು. ಸ್ಟೇಜಲ್ಲಿ ಯಾರು ಕಾಲು ಎಡ್ಬೋದು ಅಥವಾ ಯಾರು ಬೀಳೋ ಪರಿಸ್ಥಿತಿಲಿದ್ದಾಗ ನಾನು ಅಲರ್ಟ್ ಆಗಿರ್ತೀನಿ. ಅದು I I hope that awareness stays with me. ಅವ್ರಿಗೆ ಅವ್ರು ಬೀಳಕ್ಕೆ ಬಿಡಲ್ಲ ನಾನು ಅಂತ ಇಲ್ಲಿ ತನಕ. ಬಟ್ ಮುಂದೆ ಏನಾಗುತ್ತೆ, I hope it stays. ಭಾಳ ಅವಶ್ಯಕ ಈ ಜಗತ್ತಿನಲ್ಲಿ ಅನ್ಫಾರ್ಚುನೇಟ್ಲಿ. ಯಾರನ್ಯಾರನ್ನಂತ ಹೇಳೋದು? ಅಫ್ಕೋರ್ಸ್ ನಮ್ಮ ಅಪ್ಪ ಅಮ್ಮಯಿಂದ ಶುರು ಆಗ್ಬಿಟ್ಟು ಎಷ್ಟೊಂದು ಜನ ಇದ್ದಾರೆ. ನಮ್ಮ ಅಜ್ಜಿ ಒಂದು ಪಾಯಿಂಟಲ್ಲಿ ಹೇಳಿದರು, ಕುಸು ನಿಂಗೆ ಏನು ಇಷ್ಟನೋ ಅದೇ ಮಾಡಿ ಕೂಸು ನೀನು ಅಂತ. ಯಾರೂ ಹೇಳಿರಲಿಲ್ಲ ಹಂಗೆ. ನಾನು ಅದು ನೆನಪಾಗತ್ತೆ. ಎಷ್ಟು ಭಾಳ ತುಂಬ ಜನ ಇದ್ದಾರೆ ಆ್ಯಕ್ಚುಲಿ. ಅದು ಹೇಳಲಾಗದ ಮಾತು ಆಗಿರುತ್ತೆ ಕೂಡ, ಬರೆಯಲಾಗದ ಮಾತು ಡಸ್ಟ್ಬಿನ್ ಸೇರ್ಕೊಂಡಿದೆ ಈಗ ಅಷ್ಟೇ. ಇದೇ ಗುರಿ ಅಂತ ಇಟ್ಕೊಂಡು ಹಿಂಗೆ ಹೋಗೋದು ಅಟ್ಲೀಸ್ಟ್ ನನಗೆ ಅದೊಂದು ಕಟ್ ಕಟ್ ಹಾಕ್ದಂಗೆ ಅನ್ಸುತ್ತೆ ಗುರಿ ಅಂತಂದರೆ. ಅಂದರೆ ಇವಾಗ ಸತ್ತೋಗ್ಬಿಡ್ತೀನಿ ಅಂತಂದರೆ ಏ ಹೋಗೋದಷ್ಟೇ, ಇನ್ನೇನು. ಆ್ಯಕ್ಚುಲಿ ನಾವು ಹನುಮನ್ ನಗರ ಲೆವೆಂತ್ ಮೈನು. ಅದು ಬಿಟ್ಟರೆ ಮ್ಯಾನ್ ಹೈಮ್ ಅಂತ ಒಂದು ಊರಿದೆ. ನಾನು ಫಸ್ಟು ಬೆಂಗಳೂರು ಬಿಟ್ಟು ಹೊರಗೆ ಹೋಗಿದ್ದು ಹೌದು, ಜರ್ಮನಿನಲ್ಲಿ ಒಂದು ಊರು. ಅಲ್ಲೊಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡಾಗ ಈ ಬ್ರಿಡ್ಜ್ ನಮ್ಮದು ಅಂತ ಅನ್ಸೋದು. ಸೊ ಆ ಬ್ರಿಡ್ಜ್ ನನಗೆ ಮರೆಯೋಕ್ಕಾಗಲ್ಲ, ಮ್ಯಾನ್ಹೈಮಿನ ಬ್ರಿಡ್ಜ್. ಬಾದಾಮ್ ಕಾಜು ಬರ್ಫಿ ಮತ್ತು ನಮ್ಮಮ್ಮ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಸಗದ ಮಾಡ್ತಾರೆ ಅದು, ಮತ್ತು ಸೊಪ್ಪಿನ ಹುಳಿ, ನಮ್ಮಮ್ಮ ಮಾಡೋ ಸೊಪ್ಪಿನ ಹುಳಿ.
ಅಗೇನ್ ತುಂಬ ಇದೆ. ತೇಜಸ್ವಿ ಅವ್ರ ಸಣ್ಣ ಕತೆಗಳು, ಆಮೇಲೆ ಜಿ ಬಿ ಜೋಶಿ ಅವರ ಸತ್ತವರ ನೆರಳು ನಾಟಕ, ಆಮೇಲೆ ಕಾರ್ನಾಡ್ರದ್ದು ತಲೆದಂಡ, ಎಸ್ಪೆಷಲಿ ಐದನೇ ಸೀನ್ ತಲೆದಂಡದ್ದು, ಆಮೇಲೆ ಹ್ಯಾರಿ ಪಾಟರ್ದು ಭಾಳ ದೊಡ್ಡ ಫ್ಯಾನ್ ನಾನು. ಹಿಂಗೆ ತುಂಬ ಇದೆ ಅಪ್ಪ, ಅಷ್ಟೊಂದು ಯೋಚನೆ ಮಾಡಿಲ್ಲ. ಅದೇ ನಮ್ಮನ್ನು ಯಾರೋ ನಂಬಿರ್ತಾರಲ್ಲ ಅವ್ರಿಗೆ ನಾವು ನಂಬಿಕೆನ ಉಳಿಸ್ಕೊಳಕ್ಕೆ ಆಗದಿರೋ ಅಂಥ ವಿಷಯ ನೆನೆಸ್ಕೊಂಡ್ರೆ ನಂಗೆ ಭಾಳ ಭಾಳ ಆತಂಕ ಬರುತ್ತೆ. ಆ ಸಿಚುವೇಶನ್ ಬಂದ್ಬಿಟ್ರೆ ಏನಪ್ಪ ಮಾಡೋದು. ನಮ್ಮಪ್ಪ ಅಮ್ಮ ಮತ್ತು ಅಗೇನ್ ತುಂಬ ಜನ ಇದ್ದಾರಪ್ಪ, ಹೆಂಗೆ ಒಬ್ಬರ ಹೆಸ್ರು ಇಬ್ಬರ ಹೆಸ್ರು ಹೇಳೋದು. ಇಂಡಿಕೇಟ್ರ್ ಹಾಕ್ತೆ ಟರ್ನ್ ತೊಗೊಳ್ಳೋರು, ಒನ್ ವೇಲ್ ನುಗ್ಗೋರು, ಮತ್ತು ಹೆಲ್ಮೆಟ್ ಹಾಕ್ಕೊಳ್ದೆ ಓಡಿಸಿ, ಲೈಸೆನ್ಸ್ ಇಲ್ಲದೆ ಇನ್ಶೂರೆನ್ಸ್ ಇಲ್ಲದೆ ಓಡಿಸಿ ನಿಮ್ಮ ಮನೆ ಬರ, ಅನ್ನೆಸ್ರಲಿ ಹೈ ಬೀಮ್ ಹಾಕ್ಕೊಂಬರ್ತಾರಲ್ಲ, ಇಂಥವ್ರು ನನಗೆ ಕಂಡ್ರೆ ಆಗಲ್ಲ. ಅವ್ರೇನಾದ್ರು ಮಾಡ್ಕೊಳ್ಳಿ, ನಮ್ಮನ್ನ ಯಾಕೆ ಸ್ಟ್ಯಾಂಡ್ ಮಾಡ್ತಾರೆ ಇವರು, ಹಿಂಸೆ ಅವರೆಲ್ಲ ಕಂಡ್ರೆ ನನಗೆ. ಅಗೇನ್ ನನ್ನ ಫೇಲ್ಯೂರ್ಗಳು, ಇನ್ನೊಬ್ರು ನಂಬಿಕೆ ಉಳಿಸ್ಕೊಳ್ಳೋಕ್ಕಾಗ್ದಿದ್ದಾಗ ಭಾಳ ಕಣ್ಣೀರು ಬರುತ್ತೆ ನನಗೆ. ಕ್ರಿಕೆಟರ್ ಒಂದು ಕಾಸಿದೆ, ಇನ್ನೊಂದು ನಂಗೆ ನಿಜವಾಗ್ಲೂ ಇಷ್ಟ ಕ್ರಿಕೆಟ್ ಆಡೋದು, ಸಾಧ್ಯವಿದ್ದರೆ ಕ್ರಿಕೆಟರ್. ಇನ್ನೊಂದಷ್ಟು ವರಗಳು ಸಿಗಲಿ ಅಂತ, that would be my ಮೂರನೇ ವರ. ಬರೀ ಮೂರಕ್ಕೆ ಉಳಿದಿರಲಿ, ನನಗೆ ಎಷ್ಟು ಬೇಕೋ ಅಷ್ಟು ವರ ಸಿಗಲಿ, that would be my ಮೂರನೇ ವರ. ಆ ಕಷ್ಟಕ್ಕೆ ಮೂರಕ್ಕೆ ಯಾಕೆ ಸೀಮಿತ ಆಗಬೇಕು ಅಂತ. ರೇನ್ಕೋಟ್, ಬೆಂಗಳೂರಲ್ಲಿ ಮೂರು ಮೂರು ವೆದರ್ ಇರುತ್ತೆ, ಒಂದು ಜಾಕೆಟ್ ಒಂದು ರೈನ್ಕೋಟು, ಸೊ ರೈನ್ಕೋಟ್ ಅಷ್ಟೆ. ಹಾಂ, ಮೆಸ್ಸಿ ಮೆಸ್ಸಿ ಇಂಟರ್ ಮಯಾಮಿನಲ್ಲಿ ಮೆಸ್ಸಿ ಬಗ್ಗೆ ಸರ್ಚ್ ಮಾಡಿದ್ದೆ, ಇಂಟರ್ ಮಯಾಮಿ ಮೆಸ್ಸಿ. ಹಾಂ, ನಮ್ಮ ನಾಟಕದ್ದು ಇವ್ರು ಯಾರಿಗೋ ಕಾಲ್ ಮಾಡಿದ್ದೆ ರಿಹರ್ಸಲ್ ವಿಷಯಕ್ಕೆ, ಯಾರು ಮಾಡಿದ್ದೆ ಮರ್ತೋಗಿದೆ. ನಮ್ಮ ಅಪ್ಪಂಗೆ ಕಾಲ್ ಮಾಡಿದ್ದೆ, ಬಿಟ್ಟರೆ ನಮ್ಮ ಫ್ರೆಂಡ್ಸಿಗೆ ಯಾರಿಗೋ ಕಾಲ್ ಮಾಡಿ ನಾಟಕದ ವಿಷಯಕ್ಕೆ ಕಾಲ್ ಮಾಡಿದ್ದೆ ಅಷ್ಟೇ.